ಸೀತಾ,
ಬನ್ನಿ ಸಾವುಕಾರೆ. ಏನು ಶಾಸಕರಾದ ತಾವು ನಮ್ಮ ಮನೆ ಕಡೆ ತಮ್ಮ ಆಗಮನ?
ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಸೀತಾ. ಬರಗಾಲದ ಭವನಿಯಿಂದ ನೀರಿಲ್ಲದ ತತ್ತರಿಸುವ ಈ ನಿಮ್ಮ ಚಿಂತನೆ ವಿಚಾರಿಸಿ ಬತ್ತಿ ಬರಿದಾದ ಕೆರೆಗೆ ನೀರು ತುಂಬಿಸಬೇಕೆಂದು ಬಂದಿರುವೆ.
ಶಾಸಕರಾದ ತಾವು ನಮ್ಮ ಮನೆ ಕಡೆ ಬಂದು ವಿಚಾರಿಸುವುದೆಂದ್ರೆ ನೀವು ಕೂಡ ರೈತರ ಮಕ್ಕಳೇ ಸರಿ. ಐದು ನಿಮಿಷ ಕುಳಿತುಕೊಳ್ಳಿ, ನಮ್ಮ ಯಜಮಾನರನ್ನು ಕರೆದುಕೊಂಡು ಬರ್ತೇನೆ.
ಕೈಯಲ್ಲಿ ತುಂಬಿದ ತಂಬಿಗೆ ಹಿಡಿದು ಅಂಬುಜಮುಖಿಯಂತೆ ರಂಜಿಸುವ ಈ ನಿನ್ನ ರೂಪ ಎಲ್ಲಿ ಸೂರ್ಯ ಪ್ರಕಾಶದ ತಾಪಕ್ಕೆ ಬತ್ತಿ ಬಾಡಿದಂತಹ ಚಿಂತನೆ ಬರ್ತಾ ಇದೆ.
ಸಾಹೇಬ್ರೆ, ನಿಮ್ಮ ಮಾತಿನ ಅರ್ಥ?
ಅರ್ಥ ನೋಡು ಸೀತಾ, ನನ್ನ ಪ್ರತಿಯೊಂದು ಮಾತನ್ನು ನೀನು ಅರ್ಥ ಮಾಡಿಕೊಳ್ಳುವುದು ಹೋದರೆ ವ್ಯರ್ಥ, ಹೊರಗೆ ಹೋಗುವುದು ನಿನ್ನ ಜೀವನ. ಹತ್ತು ವರ್ಷಗಳಿಂದ ಹೊಂಚು ಹಾಕಿ ಕುಳಿತುಕೊಂಡಿರುವ ಈ ಚಂದ್ರೇಗೌಡ ಒಡತಿ ಇಂದಾದರೂ ನೀನಾಗದಿದ್ದರೆ ಬಾಣೆತ್ತರಿಕೆ ಹಾರುವುದು ಈ ನಿನ್ನ ಪ್ರಾಣ.
ಪ್ರಾಣ? ಏ ನೀಚ, ಪ್ರಾಣಕ್ಕಾಗಿ ಮಾನವನ್ನು ಕಳೆದುಕೊಳ್ಳುವ ಅಂತ ಹೆಣ್ಣೆಂದು ತಿಳಿದಿರುವೇನೋ ಈ ಸೀತಾ? ಏಯ್, ರಾಮನಂತ ಸೀತಾರಾಮನ ಕೈ ಹಿಡಿದ ಇವಳು ಕಲಿಯುಗದ ಸೀತೆ ಕಣೋ. ನನ್ನ ಕೊರಳಲ್ಲಿರುವ ತಾಳೆ ನೋಡಿ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನಂತ ರಾವಣನ ಕೊಟ್ಟಿಕೊಳ್ಳುವ ಶ್ರೀರಾಮ ಬರ್ತಾನೆ, ನೆನಪಿರ್ಲಿ.
ಶ್ರೀರಾಮ, ಲೇ ಸೀತಾ, ಒಂದು ರಾವಣ ಸನ್ಯಾಸಿಯಾಗಿ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಎಲ್ಲಿ ಅಡಿಗೆ ಕುಂತಿದ್ದಲೇ ಆ ನಿನ್ನ ಶ್ರೀರಾಮನ ಶಕ್ತಿ?
ಮಾರೀಚನೆಂಬ ಮಾಯದ ಶಕ್ತಿ ಬಿಟ್ಟಾಗ ನನ್ನ ಪ್ರೇಮದ ಮಾತಿನಲ್ಲಿತ್ತು ಆ ನನ್ನ ಶ್ರೀರಾಮನ ಶಕ್ತಿ. ಏ, ನನ್ನ ರಾಮನೇಕೋ ಆ ನನ್ನ ಲಕ್ಷ್ಮಣ ಹಾಕಿದ ಒಂದೇ ಒಂದು ಗೆರೆ ದಾಟಿದ್ರೆ ಅಂದೇ ಸುಟ್ಟು ಬೂದಿ ಆಗ್ತಿದ್ದ ಆ ನಿನ್ನ ರಾವಣ. ಈಗ ನೀನೇನಾದರೂ ಅದೇ ಮಾಯದ ಜಿಂಕೆಯನ್ನು ಬಿಡಲು ಬಂದ್ರೆ ಅಂಕೆ ಮುಗಿದೊಳಗೆ ಹಾರೋದೆ ನಿನ್ನ ಪ್ರಾಣ.
ನನ್ನ ಪ್ರಾಣ ಯಮಧರ್ಮನನ್ನ ಬೆನ್ನಿಗೆ ಕಟ್ಟಿಕೊಂಡು ಮಣ್ಣಿನ ಮಗನಾಗಿ ಚಿನ್ನದ ನೇಗಿಲನ್ನು ಹಿಡಿದ ಈ ಚಂದ್ರೇಗೌಡನಿಗೆ ಯಾರಿಂದಲೂ ಭಯವಿಲ್ಲಲೇ ಸೀತಾ. ತುತ್ತು ಹಣ್ಣ ನೀರಿಲ್ಲದೆ ನೆರಳುವ ಈ ಕಾಲದಲ್ಲಿ ಹೊಲ ಕಳೆದುಕೊಂಡು ಬಿಕಾರಿದ ಹಾಲಿನ ಸಿದ್ದರಾಮನನ್ನು ಬಿಟ್ಟ ಪಟ್ಟಂಗಿ ಸಾರಿ ರಾಷ್ಟ್ರಧ್ವಜವನ್ನೇ ಎತ್ತಿದ ಈ ಚಂದ್ರೇಗೌಡನ ಒಡತಿ ಇಂದಾದರೂ ನೀನಾಗದಿದ್ದರೆ ಇಂದಾದರೂ ನೀನಾದರೆ ನಿತ್ಯ ತೂಗಿಸಿಕೊಳ್ಳುವೆ ಸಾವಿರಾರು ದಾಸಿಯರ ಕೈಯಿಂದ.
ಬಾಯಿ ಮುಚ್ಚೋ ರಾಕ್ಷಸ, ತಾಳಿ ಕಟ್ಟಿದ ಅಗ್ನಿ ಸಾಕ್ಷಿ ಗಂಡ ಕುರುಡನಾದರೂ ಸರಿ ಕುಂಟನಾದ್ರೂ ಸರಿ ಅವಳೇ ಅವಳ ಬಾಳಿನ ದೇವರು. ಅದಲ್ಲೇ ತಿಳಿದೆ ಇವಳ ಆಸೆ ಬೀಳ್ತಾನೆಂದು ತೋರಿಸೋ ನಿನ್ನ ತೂಗು ಎಲೆ ಕೇವಲ ನಾಮೆಟ್ಟು ಬಿಟ್ಟರು ಹರಕು ಚಪ್ಪಲಿಗೆ ಸಮಾನ
ಏ ಸೀತಾ,
ಏ, ಇಳಿಸೋ ಎತ್ತಿದ ಕೈಯ ಕೆಳಗೆ.
ಸಾಧ್ಯವಿಲ್ಲವೇ ಎನ್ನೇ, ಸಾಧ್ಯವಿಲ್ಲ. ಎತ್ತಿದ ಈ ನಿನ್ನ ನನ್ನ ಕೈ ನಿನ್ನ ಕುತ್ತಿಗೆ ಹಿಡಿದತ್ತೆಂದರೆ ನಿನ್ನನ್ನು ಮುತ್ತಿನ ಮುತ್ತಿನ ಪಲ್ಲಕ್ಕಿಯೊಳಗೆ ಕೆಡವಿ ನಿನ್ನ ಬೆತ್ತಲೆಯನ್ನಾಗಿ ಮಾಡಿ ನನ್ನ ಕಾಮತ್ರ ನೀಗಿಸಿಕೊಳ್ಳೆ ಬಾರಲೇ. ಈ ನಿನ್ನ ಚಂಗುಡಿಯಂತಿರುವ ಗುಲಾಬಿಯ ಕಂದುಟಿಗಳಿಂದ ನನಗೊಂದು ಚುಂಬನ ಕೊಡಬಾರಲೇ ಸುಮ್ಮನ.
ಕೈ ಬಿಡು ಪಾಪಿ. ಏಯ್, ಮಹನೀಯರ ಮಾನವನ ಕಳೆಯುತ್ತಿರುವ ನಿನಗೆ ಇದೇ ಕಣೋ ನಾ ಕೊಡೋ ಶಿಕ್ಷೆ.
ಲೇ ಸೀತಾ, ಕಲಿಯುಗದ ಕುಬೇರನಾಗಿ ರಾಜಕೀಯ ರಕ್ತ ಉಳಿಸಿಕೊಂಡಿರುವ ಈ ಗಂಡದ ಕೆನ್ನೆಗೆ ಬಾರಿಸಿದೆಯಾ ಎಣ್ಣೆ? ಮುಗಿತಲೇ ನಿನ್ನ ಕತೆ.
ಏಯ್, ಪ್ರಾಣ ಹುಟ್ಟಿದಾಗಿಲ್ಲದೆ ಸಾವನ್ನೇ ಬೆನ್ನೆ ಕಟ್ಟಿಕೊಂಡು ಬಂದ ಈ ಸಾಧುವಿಗೆ ಸಾವಿನ ಬೆದರಿಕೆ ಹಾಕುವೆಯಾ? ಏ ನೀಚ, ಇವಳು ಈ ಭಾರತ ಮೇ ಉದರದಲ್ಲೇ ಜನಿಸಿ ಬಂದ ಕಲಿಯುಗದ ಸೀತೆ ಕಣೋ, ಕಲಿಯುಗದ ಸೀತೆ.
ಕಲಿಯುಗದ ಸೀತೆ. ಲೇ ಸೀತಾ, ಸಾವಿಗಿಂತ ಶೀಲವೆಂದು ಹುಚ್ಚೆದ್ದು ಆರು ಎಣ್ಣೆ ಮುಗಿತಲೇ ನಿನ್ನ ಕತೆ.
ಅಯ್ಯೋ ಅಮ್ಮ, ತು ಪಾಪಿ,
ಹೀ ಹೀಗಲು ಕಾಲ ಮಿಂಚಿಲ್ಲ ಸೀತಾ, ನೀನೇ ನನ್ನ ಚಂದ್ರನೆಂದು ಚಕೋರೆಯಾಗಿ ಹೇಳಿದರೆ ಸಾಕು, ವೀಳೆ ಕೊಟ್ಟು ಕಾಪಾಡುವೆ ನಿನ್ನನ್ನು.
ತು ನೀಚ, ಮತ್ತೆ ಮತ್ತೆ ಅದೇ ಮಾತನ್ನ ಎತ್ತಿದ್ರೆ ನೀನು ಮೆಟ್ಟಿಸಿ ರಕ್ತ ಕೊಡುವ ಉತ್ತರಾಧಿಕಾರಿ ಬರ್ತಾನೆ ಕಣೋ, ಬರ್ತಾನೆ.
ಉತ್ತರಾಧಿಕಾರಿ, ಆ ನನ್ನ ಉತ್ತರಾಧಿಕಾರಿಗೆ ಇದಲೇ ನನ್ನ ಪ್ರತಿ ಉತ್ತರ.
ಅಯ್ಯೋ ಅಮ್ಮ, ಕುಮಾರ, ಅಮ್ಮ,
ಅಮ್ಮ, ಯಾಕಮ್ಮ ನಿನ್ನ ಮೈಯೆಲ್ಲ ರಕ್ತವೇಕೆ ಹರಿದು ಬರುತ್ತಿದೆ? ಏನಾಗಿದೆ ಅಮ್ಮ ನಿನಗೆ?
ಅಳಬೇಡ ಕುಮಾರ, ಅಳಬೇಡ. ಆ ಪಾಪಿಯಿಂದ ನಿನ್ನ ತಾಯಿ ಪ್ರಾಣ ಹಾರಿ ಹೋಗ್ತಾ ಇದೆ ಮಗ, ಹಾರಿ ಹೋಗ್ತಾ ಇದೆ ಅಮ್ಮ. ಅಯ್ಯೋ
ಈಗಲೇ ಹೋಗಿ ಆ ಗೌಡನನ್ನು ನಿಲ್ಲಿಸಿ ಕೇಳ್ತೇನಮ್ಮ.
ಬೇಡ ಕಂದ, ಬೇಡಪ್ಪ. ಆ ಪಾಪಿ ಮೊದ್ಲೇ ಕ್ರೂರ, ಅವನು ದುಷ್ಟ ಕಾಮುಕಪ್ಪ, ಹೋಗಬೇಡ.
ಇಲ್ಲಮ್ಮ ಇಲ್ಲ, ಅವನೆಂತ ಕಟುಕನಿದ್ದರು ಅವನ ಗಂಟೆಲ್ಲ ಸಿಳಿಯೋನು. ಅವನ ನೆತ್ತರ ಕುಡಿಯೋ ಸಾಮರ್ಥ್ಯ ನಿನ್ನ ಎದೆ ಆಲದಲ್ಲಿದೆಯಮ್ಮ. ಇದು ಯಾವ ಮರಿ ಎಂದು ಈ ಸಿಂಹದ ಮರಿಯನ್ನು ತಿರುವಿದರೆ ಅವನ ತಲೆಯನ್ನು ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಬೇಡ ಕುಮಾರ, ಬೇಡಪ್ಪ, ನಿನಗೆ ಹಠ ಬೇಡ. ಹಿಂದೆ ಹಠ ಹಿಡಿದು ಆ ಅಭಿಮನ್ಯು ಚಕ್ರವ್ಯೂಹದ ಕೋಟೆಗೆ ಹೋದೆ ತನ್ನ ಪ್ರಾಣವನ್ನೇ ಕಳೆದುಕೊಂಡ. ನೋಡಪ್ಪ, ಈಗ ನಿನ್ನ ಹಠ ಬೇಡ, ಆದ್ರೆ ಈ ವಿಷಯನೂ ನಿನ್ನ ಚಿಕ್ಕಪ್ಪನಿಗೆ ಮಾತ್ರ ತಿಳಿಸಬೇಡಪ್ಪ, ತಿಳಿಸಬೇಡ.
ಯಾಕಮ್ಮ ಈ ನಾಡಿಯ ಗಂಡುಗಳು ಎನಿಸಿಕೊಂಡಿರುವ ನನ್ನ ಪುಂಡ ಚಿಕ್ಕಪ್ಪನಿಗೆ ಏಡಿಯಾಗಂದು ಹೇಳ್ತೇನಮ್ಮ? ಸಾಧ್ಯವಿಲ್ಲ. ನನ್ನ ಗಂಡು ದೇಹ ಶಾಂತವಾಗಬೇಕಾದರೆ ಮೊದಲು ನಾನು ಗೌಡನ ರಕ್ತ ನೋಡಬೇಕು. ಅಲ್ಲಿಯವರೆಗೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ.
ಕುಮಾರ, ಕುಮಾರ, ನನಗೊಂದು ಮಾತು ನಡೆಸಿಕೊಡ್ತೀರಪ್ಪ?
ಆಯ್ತಮ್ಮ, ಆಯ್ತು.
ಕಂದ, ನಿನ್ನ ಬಾಳ್ನಲ್ಲಿ ಎಂತ ಕಷ್ಟ ನಷ್ಟಗಳೇ ಬಂದ್ರು ಅವನ್ನೆಲ್ಲವೂ ಎದುರಿಸಿ ಮುಂದೊಂದು ದಿನ ಈ ವಿಷಯನ ನಿನ್ನ ಚಿಕ್ಕಪ್ಪನಿಗೆ ತಿಳಿಸಿ ನಿನ್ನ ಜೀವನದಲ್ಲಿ ಆ ಪಾಪಿಯ ತಿಳಿ ರಕ್ತ ನೋಡು ಕಂದ, ತಿಳಿ ರಕ್ತ ನೋಡು. ಅಯ್ಯೋ ಅಮ್ಮ ರೀ ಕುಮಾರ.
ಅಮ್ಮ, ಆ ಕ್ರೂರ ರಕ್ತದ ಗುಂಡಿಗೆ ಬಲಿಯಾಗಿ ನನ್ನನ್ನು ಪರದೇಶಿಯನ್ನಾಗಿ ಮಾಡಿ ಹೊರಟೇನಮ್ಮ. ತುಸು ಹಸುಕಂದನಾಗಿ ತುಸು ಹೊತ್ತಿನ ಹಿಂದೆ ನಿನ್ನ ಸೆರಗಿನಲ್ಲಿ ಮಲಗಿದ ಈ ಕುಮಾರ ಅರಸು ಇಂದು ಪರದೇಶಿ ಆದನೆ. ಹೇಳಮ್ಮ ಹೇಳು, ಮಾತನಾಡಮ್ಮ ಮಾತನಾಡು.
ಕುಮಾರ, ಏನಾಗಿದೆಪ್ಪ ನಿನ್ನ ತಾಯಿಗೆ?
ಹಿಂಸರ ಗುಂಡಿಗೆ ಬಲಿಯಾಗಿ ಮಸನದ ಹಾದಿ ಹಿಡಿದಪ್ಪ ನನ್ನ ತಾಯಿ.
ಸೀತಾ, ಸೀತಾ, ಕುಮಾರ ಕ್ರೂರದಂತಕ್ಕೆ ಸಿಲುಕಿ ಮೋತ್ ನಾಶವಾಗಿ ಹೋದೆ ಸೀತಾ. ಈ ಕುಮಾರನ ಕೀರ್ತಿ ಬಾಣತ್ತಿಗೆ ಬೆಳಗಲೆಂದು ಹರಿಸಿದರೆ ನೀನು ಇನ್ನು ಆ ಸಂತೋಷ ಕಣ್ಣು ಒರೆಸಿದ ಹಾಗೆ ಕಣ್ಣು ಮುಚ್ಚಿ ಹೋದಿಯಾ? ಎದ್ದು ಮಾತನಾಡು ಸೀತಾ, ಎದ್ದು ಮಾತನಾಡು.
ಸದ್ದಿಲ್ಲದ ಶಿವನ ಪಾದ ಸೇರಿದ ಈ ಶಿರೋಮಣಿ ಮತ್ತೆ ನಿನ್ನ ಅರಮನೆಗೆ ಆಗಮಿಸಿ ನನ್ನ ಸುಖ ಸಂಸಾರದ ಜ್ಯೋತಿ ಆಗುವೇನಪ್ಪ? ಇಲ್ಲಪ್ಪ ಇಲ್ಲ.
ಅಣ್ಣ ಕುಮಾರ, ಯಾಕಪ್ಪ ನಿಮ್ಮ ಏನಾಗಿದೆ ನನ್ನ ಅತ್ತಿಗೆಗೆ?
ಏನಿಲ್ಲಪ್ಪ, ಏನಾಗಿದೆ ಅಂತ ನನಗೇನು ಗೊತ್ತಾಗದಾಗಿದೆಪ್ಪ.
ಅಂದರೆ ಏನನ್ನ ಅರ್ಥ?
ಯಾವನೊಬ್ಬ ನೀಚ ಗುಂಡೇಟಿಗೆ ಬಲಿಯಾಗಿ ಹೋಗಿದ್ದಳಪ್ಪ ನಿನ್ನ ಅತ್ತಿಗೆ.
ಅಣ್ಣ, ಸತ್ತಾಗೆ ನನ್ನ ಅತ್ತಿಗೆ ಗುಂಡಿಗೆ ಬಲಿಯಾಗಿದ್ದಾಳೆ. ನನ್ನ ಹೇಳಣ್ಣ ಹೇಳು, ಅವನ ಚಾಂಡಲ ಹೇಳು, ಅವನನ್ನೀಗಲೇ ಹೋಗಿ ಅವನ ದಂತ ಬಸರನ್ನು ಉದುರಿಸಿ ನನ್ನ ಅತ್ತಿಗೆ ಪಾದ ಕಲ್ಪಿಸಿ ಬಿಡುತ್ತೇನನ್ನ ಹೇಳಣ್ಣ ಹೇಳು.
ಅವನ್ಯಾರೆಂದು ಗೊತ್ತಿಲ್ಲಪ್ಪ ನನಗೆ, ಯಾರೆಂದು ಗೊತ್ತೇ ಇಲ್ಲ.
ಅತ್ತಿಗೆ, ಅತ್ತಿಗೆ, ಉಳಿಯತ್ತ ನಿನ್ನ ಮೈದನರಿದ್ದರು ನಿನ್ನನ್ನು ಗುಂಡಿಗೆ ಆಹುತಿ ಮಾಡಿದೇನಲ್ಲಮ್ಮ. ಅತ್ತೆ ಅತ್ತಿಗೆ ನಾನಿದ್ದು ಸತ್ತಂತೆ ತುತ್ತಿಟ್ಟ ಅತ್ತಿಗೆ ಪ್ರಾಣ ಕಾಪಾಡದೇವನಂತ ಪುಂಡನೆಂದು ಊರಿಗೆ ಊರು ಹೆಚ್ಚಿ ಹಾಕುತ್ತಿದೆ ಅಮ್ಮ, ಊರಿಗೆ ಊರು ಹೆಚ್ಚಿ ಹಾಕುತ್ತಿದೆ. ಆದರೆ ಒಂದು ಮಾತು ಅತ್ತಿಗೆ, ಅನ್ಯಾಯವಾಗಿ ನಿನ್ನ ಬಲಿ ತೆಗೆದುಕೊಂಡವನೆಂತ ಪ್ರತಾಪಶಾಲಿಯಾಗಿದ್ದರೆ ಸರಿ, ಆ ವ್ಯಕ್ತಿಯನ್ನು ದುರ್ಯಮನಿಗೆ ಬಿಟ್ಟ ಹರಕೆ ಕೋಣನಂತೆ ಓಡಾಡಿಸಿ ಕಡಿದು ಪುಟಿ ಪುಟಿಗೆ ಏಳುವ ಅವನ ಬಿಸಿ ರಕ್ತದಿಂದ ನಿನ್ನ ಆತ್ಮಕ್ಕೆ ಶಾಂತಿ ಮಾಡದಿದ್ದರೆ ಇದು ನಿನ್ನ ಮೈದನ ಛಲಗಾರ ಬಲಭೀಮನೇ ಅಲ್ಲ, ಇದು ನಿನ್ನ ಪಾದವಾಣಿ ಸತ್ತ. ಕುಮಾರ ಕುಮಾರ.
ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕು ಚಿಕ್ಕಪ್ಪ. ವಿಧಿ ಎಂಬ ಮಾಯ ಬಿಡದೆ ನನ್ನ ತಾಯಿಗೆ ಮರಣದ ಛಾಯೆ ಬೀಸಿದಾಗಲಿ ನಮ್ಮ ಹೃದಯಕ್ಕೆ ಗಾಯವಾಗಿದೆ. ಆ ಗಾಯ ಮಾಯ ಬೇಕಾದರೆ ಮುಂದೊಂದು ದಿನ ನಿನ್ನಿಂದಲೇ ರಕ್ತಪಾತ ಹರಿದು ಬರಬೇಕು. ಆ ನಂತರ ಅಪ್ಪನಿಂದ ರೈತ ಬದುಕಬೇಕು. ಅಂದಾಗಲೇ ನೀ ಕಲಿಯುಗದ ಭೀಮ ಮತ್ತು ಹಚ್ಚುವುದು ರೈತ ಹಚ್ಚಿದ ದೀಪ. ನಡೆ ಚಿಕ್ಕಪ್ಪ ನಡೆ, ಮೊದಲು ಅಮ್ಮನ ಶವವನ್ನು ಸಂಸ್ಕಾರ ಮಾಡೋಣ.
ಕಣ್ಣ ಮುಚ್ಚೆ ಕಾಣೆ ಗುಡಿ ಆಟ ನಮ್ಮ ಬಾಳು, ಯಾರ್ಯಾರಲ್ಲಿ ನೀನಿದೆ ಎಲ್ಲ ಅವರ ಗೋಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಚಿತೆ ಒಳಗೆ ಕತೆ ಮುಗಿದಿದೆ. ವಿಧಿಯ ನಾಟಕ ಬದುಕು ಸೂತಕ, ಕಣ್ಣ ಮುಚ್ಚೆ ಕಾಡೆ ಗುಡಿ ಆಟ ನಮ್ಮ ಬಾಳು, ಯಾರ್ಯಾರ.